ಓಂ ಶಕ್ತಿ ಜಯ ಶಕ್ತಿ ಜಯ ಜಯ ಧಿಂ ಧಿಮ ಶಕ್ತಿ ಭಕ್ತಿಯ ಕಣ್ಣಲ್ಲಿ ನೀ. ಪರಶಕ್ತಿ ಸುರಶಕ್ತಿ ತತ್ಪರ ಪರ ಪರಾಶಕ್ತಿ ಭಕ್ತರ ಬೆನ್ನಲ್ಲಿ ನೀ. ಈ ಅಬಲೆ ಕಣ್ಣೀರಲೇ ಜಲಪಾತ ತುಂಬಾಗಿದೆ. ಕಲ್ಲೆದೆಯನ್ನು ಕರಗಿಸಿ ಬಾ ಜೀವದ ಸಂಜೀವಿನಿ ಬಾರೇ. ಜಗದಂಬೆ ಜಗವೇ ನಿನದಂಬೆ ದುಷ್ಟಬಲ ಕಡಿಯ.
ಕಾಟೇರಮ್ಮ ದೇವಸ್ಥಾನ ಮೇಲಿನಪೇಟೆ. ಈ ಪ್ರತಿ ಮಾಘ ಮಾಸ ಪೌರ್ಣಮಿ ದಿನದಂದು ಇಲ್ಲಿ ಅನ್ನದಾನ ನಡೆಯುತ್ತದೆ. ಇಲ್ಲಿ ದೇವಸ್ಥಾನದಲ್ಲೂ ಅಷ್ಟೇ ಅಷ್ಟೇ ಸತ್ಯ ಇದೆ. ಕಾಟೇರಮ್ಮ ದೇವಸ್ಥಾನದಲ್ಲಿ ಎಲ್ಲಾ ಭಕ್ತಾದಿಗಳಿಗೂ ಒಳ್ಳೇದಾಗಿದೆ. ಅವು ಮದುವೆ ಆಗಿದೆ, ಮಕ್ಕಳಾಗಿದೆ, ಪ್ರತಿಯೊಂದು ಶುಭ ಕಾರ್ಯಗಳು ನಡೀತಾ ಇದೆ. ಈ ತಾಯಿಯಲ್ಲಿ ಸತ್ಯ ಅಷ್ಟು ಚೆನ್ನಾಗಿದೆ. ದೇವಸ್ಥಾನ ಚಿಕ್ಕದಾದ್ರೂ ಈ ತಾಯಿ ಶಕ್ತಿ ಪವಾಡ ತುಂಬಾ ದೊಡ್ಡದು. 16ನೇ ವರ್ಷದ ವಾರ್ಷಿಕೋತ್ಸವ ನಡೆಯುತ್ತಾ ಇದೆ ಇವತ್ತು. ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ಅನ್ನದಾನಗಳು ನಡೀತಾ ಇದೆ. ಈ ತಾಯಿ ಸ್ಥಾನದಲ್ಲಿ ಆಶೀರ್ವಾದ ಸಿಗ್ಲಿ.
ನಮ್ಮ ಹೆಸರು ರುಕ್ಮಣಿ, JC circle ಮೇಲಿನಪೇಟೆ. ಈ ಕಾಟೇರಮ್ಮ ದೇವಸ್ಥಾನ ಕಟ್ಟಿ 16ನೇ ವರ್ಷ ವಾರ್ಷಿಕೋತ್ಸವ, ಅನ್ನದಾನ ಪೂಜೆಗಳು, ವಿಶೇಷ ಪೂಜೆಗಳೆಲ್ಲ ನಡೀತೈತೆ. ತುಂಬ ಭಕ್ತಾದಿಗಳು ಬರ್ತಾರೆ, ಒಳ್ಳೇದಾಗಿದೆ. ಮಕ್ಕಳಾಗ್ದಿದ್ದವ್ರಿಗೆ ಮಕ್ಕಳಾಗಿದೆ, ಮದುವೆ ಆಗದಿದ್ದವ್ರಿಗೆ ಮದುವೆ ಆಗಿದೆ. ಕಷ್ಟ ಅಂತ ಬಂದವ್ರಿಗೆ ಈ ಅಮ್ಮ ಕಾಪಾಡಿದ್ದಾರೆ. ಹೆಚ್ಚು ಭಕ್ತಾದಿಗಳು ಬಂದು ಈ ನಡುವೆ ಚೆನ್ನಾಗಿ ನಡೀತಾ ಇದೆ ಪೂಜೆ ಪುರಸ್ಕಾರ ಎಲ್ಲಾನು. ಅನ್ನದಾನನೂ ನಡೀತಾ ಇದೆ ವರ್ಷ ವರ್ಷಗ್ಲೂ. ಮಾರ್ನಮಿ ದಿವಸ ಆದ್ರೂ 11 ದಿವಸ ಚೆನ್ನಾಗಿ ಪೂಜೆಗಳು ಮಾತ್ರ ಒಂದೊಂದು ದಿವಸ ಒಂದೊಂದು ಅವತಾರದಲ್ಲಿ ಅಮ್ಮನ ಅಲಂಕಾರ ಮಾಡ್ತಾ ಇದೀವಿ. ಎಲ್ಲ ಹೆಚ್ಚು ಭಕ್ತಾದಿಗಳು ಬರ್ತಾ ಇದ್ದಾರೆ. ಚೆನ್ನಾಗಿ ವಿಶೇಷ ಪೂಜೆಗಳು ನಡೀತಾ ಇದೆ. ಮುಂದೆ ಇದೇ ಒಳ್ಳೇದಾಗುತ್ತೆ. ಈ ಅಮ್ಮ ಒಳ್ಳೇದ್ ಮಾಡ್ತಾರೆ. ನಂಬ್ಕೊಂಡ್ ಬಂದವ್ರ ಕೈ ಯಾವತ್ತೂ ಬಿಡೋದಿಲ್ಲ. ಈ ಅಮ್ಮ ನಂಬ್ದವ್ರಿಗೆ ಯಾವತ್ತೂ ದೇವ್ರ ಕೈ ಬಿಡೋದಿಲ್ಲ. ನಂಬ್ಕೊಂಡ್ ಬಂದವ್ರನ್ನ ಕಷ್ಟದಿಂದ ಕಾಪಾಡ್ತಾಳೆ ಅನ್ನೋದು ಒಂದು ನಂಬಿಕೆ ಇದೆ ನಮ್ಗೆ. ನಾವು ಇಲ್ಲಿ ಹೆಚ್ಚು ಸಂಖ್ಯೆಗಳು ಬಂದು ಇಲ್ಲಿ ಕಾಪಾಡ್ತಾರೆ. ಇದನ್ನ ನೋಡಿದೀವಿ, ಕಣ್ಣಾರ ನೋಡಿದೀವಿ. ಕಷ್ಟ ಅಂತ ಬಂದವ್ರಿಗೆ ಕೈ ಹಿಡಿದು ನಡೆಸಿದ್ದಾರೆ ಅಮ್ಮ. ಅದೇ ರೀತಿ ಹೆಚ್ಚು ಅದೇ ರೀತಿ ಪೂಜೆಗಳು, ಪುರಸ್ಕಾರಗಳು, ಅನ್ನದಾನಗಳು ನಡೀಲಿ ಅಂತ ನಮ್ಮ ಅನಿಸಿಕೆ.
ನಮ್ದು ದೇವನಹಳ್ಳಿ ತಾಲೂಕು ಹತ್ರ ಬೈಚಾಪುರ ಅಂತ. ನಾವು ಪ್ರತಿ ವಾರ ವಾರ ಶುಕ್ರವಾರ ಮಂಗಳವಾರ ಬರ್ತಾ ಇರ್ತೀವಿ. ಅಮ್ಮನ ಸೇವೆ ತುಂಬಾ ಚೆನ್ನಾಗಿ ನಡೀತಾ ಇದೆ. ಅಮ್ಮ ಯಾವಾಗ್ಲೂ ಒಳ್ಳೇದೇ ಮಾಡ್ತಾಳೆ, ಜನಗಳಿಗೆ ಒಳ್ಳೇದನ್ನೇ ಮಾಡ್ತಾ ಇದ್ದಾಳೆ. ತುಂಬಾ ಅನುಕೂಲನೂ ಆಗಿದೆ. ಮದುವೆ ಆಗದಿದ್ದವ್ರಿಗೆ ಮದುವೆ ಆಗಿದೆ, ಮಕ್ಳಾಗ್ದಿದ್ದವ್ರಿಗೆ ಮಕ್ಳಾಗಿದೆ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಒಂದೊಂದು ಅಲಂಕಾರದಲ್ಲಿ ಅಮ್ಮನ ಎಲ್ಲ ದೇವರು ಅಲಂಕಾರದಲ್ಲಿ ತೋರ್ಸ್ಕೊಡ್ತಾ ಇದ್ದಾಳೆ. ಚೆನ್ನಾಗಿ ನಡೀತಾ ಇದೆ, ಎಲ್ರಿಗೂ ಒಳ್ಳೇದಾಗಿದೆ, ಒಳ್ಳೇದಾಗಿದೆ. ಆರೋಗ್ಯದಿಂದ ಅಮ್ಮ ಸಮಸ್ಯೆದಿಂದ ಸ್ವಲ್ಪ ಇದಾಗ್ತಾ ಇತ್ತು, ಏರುಪೇರು ಆಗ್ತಾ ಇತ್ತು. ಮೆಡಿಸಿನ್ ಅವು ಇವು ಅಂತ ತಿನ್ನೋದ್ಕಿಂತ ಅಮ್ಮನ್ ನಂಬ್ಕೊಂಡ್ರೆ ಕೈ ಬಿಡಲ್ಲ ಅಂತ ನಂಬಿಕೆಯಿಂದ ನಾವು ಅಮ್ಮನ ಪಾದ ಹಿಡಿದ್ರಿ. ಪಾದ ಹಿಡ್ದಾಗ್ನಿಂದ ತುಂಬಾ ಆರೋಗ್ಯ ಚೆನ್ನಾಗಿದೆ. ಎಲ್ರಿಗೂ ಒಳ್ಳೇದ್ ಮಾಡ್ತಾಳೆ, ನಮ್ಮನ್ನು ಕಾಯ್ತಾ ಇದ್ದಾಳೆ ಅಮ್ಮವರು. ಹೊಸಕೋಟೆ ತಾಲೂಕ್ನಾಗ ಒಂದ್ ಸಂಧಿಯಾಗಿರೋದ್ರಿಂದ ಕಾಣಿಸ್ತಾ ಇಲ್ಲ. ಹೊಸಕೋಟೆ ತಾಲೂಕಿನಲ್ಲಿ ಹೂಮಂಡಿ ಸರ್ಕಲ್ ಹತ್ರ ಸ್ವಲ್ಪ ಜೇಸಿ ಸರ್ಕಲ್ ಹತ್ರ ಇರೋದು ಇದು. ಸ್ವಲ್ಪ ಸಂಧಿ ಒಳಗಡೆ ಇದ್ರಿಂದ ಜನಗಳು ಅಷ್ಟೊಂದು ಇದ್ ಮಾಡ್ತಾ ಇಲ್ಲ. ಆದ್ರೂ ಅಮ್ಮನವರು ಆಯಮ್ಮನೇ ಕರ್ಸ್ಕೊಂತಾಳೆ. ದೇವ್ರಿಗೆ ಒಳ್ಳೆ ಬುದ್ಧಿ ಕೊಟ್ಟು ಆಯಮ್ಮನ ಕೈ ಬೀಸಿ ಕರೀತಾಳೆ. ಭಕ್ತಾದಿಗಳೆಲ್ಲ ಬರ್ತಾರೆ, ಅಮ್ಮನ ಹತ್ರ ಬೇಡ್ಕೊಂತಾರೆ, ಕಷ್ಟಗಳನ್ನ ಪಾರ್ ಮಾಡ್ಕೊಂತಾರೆ. ಎಲ್ರಿಗೂ ಒಳ್ಳೇದಾಗಿದೆ. ಆಶೀರ್ವಾದ ಎಲ್ರಿಗೂ ಸಿಗ್ಲಿ, ಎಲ್ರು ಆ ಅಮ್ಮನ್ ಕಾಪಾಡ್ತಾಳೆ, ಒಳ್ಳೇದಾಗ್ಲಿ.